ಹೆಸರು ಧನುಷ್ ಅಂತ ನಾವು ಮೈಸೂರಿನವರು ಅಪ್ಪಟ ಡಿ ಬಸ್ ಅಭಿಮಾನಿ ಏನಪ್ಪ ವಿಷಯ ಅಂತಂದರೆ ಡಿ ಬಾಸ್ ಬರೋವರೆಗೂ ನಾವು ನಮ್ಮ ಸ್ಲಿಪ್ಪರನ್ನ ಹಾಕಲ್ಲ ಅವ್ರಿಗೋಸ್ಕರ ಒಂದು ಅರ್ಕೆ ಇನ್ನೊಂದೇನಪ್ಪ ಅಂತಂದರೆ ತಿರುಪತಿ ತಿಮ್ಮಪ್ಪನಿಗೆ ಮುಡಿ ಕೊಡಬೇಕು ಈ ಮುಡಿ ಯಾವುದಪ್ಪ ಅಂತಂದರೆ ಇದು ನನ್ನ ಸಿನಿಮಾಗೋಸ್ಕರ ಮಾಡಿರೋ ಗೆಟಪ್ಪು ಅವ್ರು ಬರೆದ ಮೇಲೆ ನಾನು ಇನ್ನೊಂದು ಮತ್ತೆ ಇನ್ನೊಂದು ಸಲ ದೇವ್ರಿಗೆ ಮುಡಿ ಕೊಟ್ಟು ಅವ್ರು ಬರೋವರೆಗೂ ನಾನು ಸ್ಲಿಪ್ಪರ್ ಹಾಕೋಲ್ಲ ಅವ್ರು ಬೇಗ ಆದಷ್ಟು ಬೇಗ ಬರಲಿ ಅವರು ಆ ತಾಯಿ ಚಾಮುಂಡೇಶ್ವರಿ ತಾಯಿಗೂ ನೂರೊಂದು ತಾಯಿ ಅರ್ಕೆ ಇಟ್ಕೊಂಡಿದ್ದೀವಿ ಡಿ ಅಖಿಲ ಕರ್ನಾಟಕ ನಮ್ಮ ಡಿ ಬಸ್ ಸಂಘದ ಏನು ಫ್ಯಾನ್ಸ್ ಫೇಜ್ ಇದ್ದೀವಿ ನಾವು ಅವ್ರನ್ನ ಬಿಟ್ಕೊಡಲ್ಲ ಇವತ್ತು ಅಭಿಮಾನಿಸ್ತೀವಿ ನಾಳೆಗೂ ಅಭಿಮಾನಿಸ್ತೀವಿ ಸರ್ ನಾವು ಅಷ್ಟೊಂದು ಅಪ್ಪಟ ಅಭಿಮಾನಿ ನೋಡಿ ನಮ್ಮ ಬಾ ನಮ್ಮ ಮನೆಗೂ ಬಾಸ ಅಂತ ಹಾಕ್ಸಿದೀವಿ ನಮ್ಮ ಮನೆ ಒಳಗಡೆ ಒಯ್ತಿದ್ದಂಗೆ ಅವ್ರದ್ದೊಂದು ಫ್ರೇಮು ನನ್ನ ಮೊಬೈಲ್ ನಂಬರು ಸೆವೆನ್ ತ್ರಿಬಲ್ ನೈನು ಸರ್ ಅಷ್ಟು ಅಪ್ಪಟ ನಾವು ಅಭಿಮಾನಿ ಅದು ಇವತ್ತಿನಿಂದ ಅಲ್ಲ ಸರ್ ಮೆಜೆಸ್ಟಿಕ್ಕಿನ್ನೂ ಎಲ್ಲ ಸಿನಿಮಾಗಳನ್ನು ನೋಡಿದ್ದೀವಿ ಡೈಲಿ ಸರ್ ಒಂದು ವೀಡಿಯೋ ನಾಲ್ಕು ವೀಡಿಯೋ ಆದರೂ ಅವ್ರದ್ದು ಡೈಲಿ ಬಿಟ್ಟೇ ಬಿಡ್ತೀನಿ ಸರ್ ಹಣ್ಣೊಂದು ವಾಟ್ಸಪ್ ಸ್ಟೇಟಸ್ಗೆ ಆದಷ್ಟು ಬೇಗ ತಾಯಿ ಚಾಮುಂಡೇಶ್ವರಿ ಹಣ್ಣಂಗೆ ಒಳ್ಳೇದು ಮಾಡಲಿ ಆದಷ್ಟು ಬೇಗ ರಿಲೀಸ್ ಆಗಲಿ ಸರ್ ಜೈ ಡಿಬಸ್